Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running.
Hello friends, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಎದ್ದು ಫಸ್ಟು ಮುಖ ತೊಳೆದು ದೇವರಿಗೆ ಒಂದು ನಮಸ್ಕಾರ ಮಾಡೋದು. ದೇವರೇ ಇವತ್ತಿನ ದಿನ ಪೂರ್ತಿ ಚೆನ್ನಾಗಿ ಹೋಗ್ಲಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎದ್ದು ಮುಖ ತೊಳೆದ ತಕ್ಷಣ ಫಸ್ಟು ತಲೆ ಬಾಚ್ಕೊತೀನಿ. ತಲೆ ಬಾಚ್ಕೊಂಡು ಆ ನಂತರ ನೀರು ಕುಡಿತೀನಿ, ಇಲ್ಲ ಅಂದರೆ ಕಸ ಹೊಡಿತೀನಿ. ಏನಾದರೂ ಒಂದು ಕೆಲಸ ಶುರು ಆಗೇ ಬಿಡುತ್ತೆ. ಇನ್ನು ಒಂದೊಂದು ದಿನ ಒಂದೊಂದು ಥರ ಇರುತ್ತೆ, ದಿನ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. Good morning. ಮನೆಯವರು ಹೋದರು, ಮುಖ ತೊಳೆದು ತಲೆ ಬಾಚ್ಕೊಂಡೆ, ಹಾಗೆ ಟೀ ಇಟ್ಕೊಟ್ಟೆ, ಅವರು ಹೋದರು. ಕೆಲಸದವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಹೇಳಿ. ಮಂಗನ ಕಾಟ ಅಂದರೆ ಆ ಥರ ಮಂಗನ ಕಾಟ ಅಂತೆ. ಎಷ್ಟು ನಿನ್ನೆ ಬರಬೇಕಾದ್ರೆ ಒಂದು ಐದಾರು ಎಳ್ನೀರು ತಗೊಂಡು ಬಂದಿದ್ದರು. ಅದು ಮೇಲಿಂದ ಬಿದ್ದು ಒಂದೆರಡು ಒಡೆದೋಗಿತ್ತು. ಅದರ ಒಳಗಡೆ ಕಾಯಿ ಇದೆಯಾ ನೋಡಿದ್ರೆ ಕಾಯಿನೂ ಇಲ್ಲ. ಈ ಮಳೆಗಾಲದಲ್ಲೂ ಏನು ಎಳ್ನೀರು ಕುಡಿತಾವೋ ಏನೋ ಗೊತ್ತಿಲ್ಲ ಆ ಮಂಗ. ಅದಕ್ಕೆ ಹೇಳೋದು ಮಂಗ ಮಾಡ್ದಂಗೆ ಮಾಡ್ತೀಯ ನೋಡು ಅಂತ ಹೇಳಿ. ನಮ್ಮ ಮನೇಲಿಗಂತೂ ಹುಚ್ಚಿಡ್ದಂಗೆ ಆಗಿದೆ, ಒಂದು ಕಾಯಿ ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ಅಂತಿದ್ರು. ಅಷ್ಟು ಕಾಯಿ ಮಾರ್ತಾಯಿದ್ರು. ನಮಗೆ ಮನೆಗೆ ತಿನ್ನೋಕ್ಕಿಲ್ಲ ಕಾಯಿ. ಈಗ ನಾನೊಂದು ವಾರದ ಮುಂಚೆ ಹೇಳಿದ್ರೆ ಅಲ್ಲಿ ಇಲ್ಲಿ ಬಿದ್ದ ಒಂದು ನಾಲ್ಕು ಕಾಯಿ ಹಾಸ್ಕೊಂಡು ಬರ್ತಾರೆ ಅಷ್ಟೇ. ಆ ಥರ ಪರಿಸ್ಥಿತಿಗೆ ತಂದಿಟ್ಟಿದ್ದಾವೆ ಮಂಗ. ಅದೇ ಇವತ್ತು ನಿನ್ನೆ ಮೈಕ್ ಬಂದವರೇ ಚಾರ್ಜ್ ಹಾಕಿ ಇಟ್ಟಿದ್ರು. ಚಾ ಅದಕ್ಕೆಲ್ಲ ಹೆದರಲ್ಲ ಈಗ ಮೈಕಿಗೆಲ್ಲ. ಅವಾಗೆಲ್ಲ ಮೈಕಲ್ಲಿ ನಾಯಿ ಸೌಂಡು ಅದು ಇದು ಮಾಡಿದ್ರೆ ಹೆದರವಲ್ಲ.
ಈಗ ಹೆದ್ರದೇ ಇಲ್ಲ. ಎಷ್ಟು ದಿನ ಆಯಿತು ಗೊತ್ತಾ, ನಮ್ಮ ತೋಟದಲ್ಲೇ ಅದು ಕ್ಯಾಂಪ್ ಹಾಕಿ ಮನೆ ಮಾಡ್ಕೊಂಬಿಟ್ಟಿದ್ದಾವೆ ಅನ್ಸುತ್ತೆ ಅವು. ಸುಮಾರು ಹತ್ತಿರ ಒಂದು ವರ್ಷ ಆಯ್ತೇನಪ್ಪ. ಇಲ್ಲ, ಇಲ್ಲಿ ನಮ್ಮ ತೋಟ ಬಿಟ್ಟು ಎಲ್ಲೂ ಹೋಗಿಲ್ಲ. ಅವಕ್ಕೆಲ್ಲಿ ಕಾಡಲ್ಲಿ ಎಂತ ಸಿಗುತ್ತೆ ಇವಾಗ? ಸ್ವಲ್ಪ ದಿನ ಕಮ್ಮಿ ಆಗಿತ್ತು ಹಲಸಿನ ಹಣ್ಣು ಪಲಸಿನ ಹಣ್ಣು ಇತ್ತಲ್ಲ ಆ ಟೈಮಲ್ಲಿ. ಅದೇನಾಗಿದೆ ಅಂದರೆ, ನಮ್ಮ ತೋಟದಲ್ಲಿ ಒಂದು ಹಲಸಿನ ಮರ ಇದೆ, ಅದು ಹಲಸಿನ ಹಣ್ಣಾಗುತ್ತೆ. ನಮ್ಮನೆಯವ್ರು ಏನು ಅಂದ್ಕೊಂಡ್ರು, ಪಾಪ ಬಂದು ತಿಂದು ಹೋಗ್ತವೆ ಅಂತ ಅಂದ್ಕೊಂಡು ಈ ಸಲ ಹಲಸಿನಕಾಯಿ ಯಾರಾದರೂ ಬಂದು ಒಯ್ತಾಯಿದ್ರು, ಕೊಡಲಿಲ್ಲ. ಚಿಪ್ಸ್ ಗಿಪ್ಸ್ ಮಾಡೋರು ಒಯ್ತಾಯಿದ್ರು, ಕೊಡಲಿಲ್ಲ. ಇವು ತಿನ್ನಲಿ ಅಂತ ಹೇಳಿ ತೆಂಗಿನ ಮರಕ್ಕೆ ಕಾಟ ಕೊಡ್ತಾವಂತ ಈಗ ಅದನ್ನು ತಿಂತಲ್ಲ ಅಂತೆ. ಬರೀ ಬಂದು ಇದನ್ನು ಮಾಡ್ತಾ ಇದ್ದಾವೆ. ಯಾರನ್ನಾರು ಒಂದು ಆಳು ಕರೆಸಿ ಎಷ್ಟು ತ ಅದನ್ನು ಏನದು ಹಲಸಿನ ಹಣ್ಣನ್ನು ಕೆಡಿಸಿ ಹೊರಗೆ ಹಾಕಿಸ್ತೀನಿ ಅಂತ ಹೇಳ್ತಾ ಇದ್ರು. ಮಂಗನ ಕಾಟ ತಡಿಯೋಕ್ಕಾಗ್ತಾಯಿಲ್ಲ ಇವತ್ತು. ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಕರೆಂಟೇ ಇಲ್ಲಪ್ಪ. ಎಷ್ಟೊತ್ತಿಗೆ ಹೋಗಿದೆಯೋ ನನಗೂ ಗೊತ್ತಿಲ್ಲ. ನನಗೆ ಮೂರು ಗಂಟೆಗೆ ಎಚ್ಚರ ಆಗ್ಬಿಡ್ತು. ಮೂರು ಗಂಟೆ ಅಲ್ಲ, ಮೂರುವರೆಗೇನೋ ಎಚ್ಚರ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ಇವರು ನಾನು ಇವರಿಗೂ ಎಚ್ಚರ ಆಯಿತು. ಮಾತಾಡಿ ಹಂಗೆ ಮಲಗಿದ್ವಿ. ಆಮೇಲೆ ಚೆನ್ನಾಗಿ ನಿದ್ದೆ ಬಂದಿದೆ. ಆಮೇಲೆ ಇವರು ಆರು ಗಂಟೆಗೆ ಎದ್ದು ಹೋದರು. ಕರೆಂಟ್ ಎಷ್ಟೊತ್ತಿಗೆ ಹೋಗಿದೆಯೋ ಗೊತ್ತಿಲ್ಲ. ನಿನ್ನೆ ಮಳೆ ಆಗಿಲ್ಲ, ರಾತ್ರಿ ಏನು ಹೆಚ್ಚಿಗೆ ಮಳೆ ಬಂದಿಲ್ಲ. ರೋಡೆಲ್ಲ ಒಣಗ್ದಂಗೆ ಅನ್ನಿಸ್ತಾ ಇದೆ. ನಾನು ಇಲ್ಲಿ ಹೋಗಿ ಗೇಟ್ ತೆಗೆದು ಕಳಿಸಿ ಬಂದೆ. ಕರೆಂಟ್ ಇಲ್ಲ. ತಿಂಡಿ ಇವತ್ತು ಪೂರಿ ಮಾಡೋಣ ಅಂತ, ಚಿನ್ನಿ ಇದ್ದಾಳಲ್ಲ ಅದಕ್ಕೆ ಪೂರಿ ಮಾಡೋಣ ಅಂತ ಅಂದ್ಕೊಂಡೆ. ರೊಟ್ಟಿ ಕಡಲೆ ಪಲ್ಯ ಮಾಡ್ತೀನಿ ಅಂದೆ. ಅವಳು ಮತ್ತೆ ಹೋಗ್ತಾಳಲ್ಲ, ಹೋಗೋ ದಿನ ಮಾಡ್ಕೊಡ್ತೀನಿ ಅಂದೆ. ಎಂಥದ ಗೊತ್ತಿಲ್ಲ, ಹೋಗೋ ದಿನ ಏನು ಬೇಡ, ಪಲಾವ್ ಒಂದು ಮಾಡು ಅಂತಿದ್ಲು. ಎಂತೆಂಥ ಮಾಡೋದೋ ಏನೂ ಗೊತ್ತಿಲ್ಲ ಕರೆಕ್ಟಾಗಿ. ಹೋಗಿ ಹಾಗೆ ಬರ್ತಾಳೆ. ಇವತ್ತು ಹೋಗಿ ಹಂಗೆ ಒಂದು ಎರಡು ದಿನ ಇದ್ದು ಬರ್ತಾಳೆ ಅಷ್ಟೇ. ಇವತ್ತು ಶಿವಮೊಗ್ಗ ಹೋಗ್ರಿ ಅಂದರು ನಮ್ಮ ಮನೆಯವರು. ಚಿನ್ನಿ ಒಂದು ಸ್ವಲ್ಪ ಎಲ್ಲ ಪರ್ಚೇಸ್ ಮಾಡೋದಿತ್ತು, ಹೋಗ್ರಿ ಅಂತ ಅಂದರು. ನನಗೆ ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಮತ್ತೆ ಬರ್ತಾಳಲ್ಲ, ಆವಾಗ ಸುಮಾರು ದಿನ ಇರ್ತಾಳೆ, ಒಂದು ಎಂಟು ಹತ್ತು ದಿನ ಮೇಲೆ ಇರ್ತಾಳಲ್ಲ, ಆವಾಗ ಹೋಗ್ತೀನಿ ಹೋಗೋಣ ಅಂತ ಅಂದೆ ನಾನು. ಅವಳಿಗೂ ಹೋಗೋಣ ಅನ್ಸುತ್ತೆ ಇವತ್ತು. ಅವಳಿಗೇನು ಹೋಗೋಣ ಅನ್ಸುತ್ತೆ, ನನಗೆಲ್ಲ ಮಾಡಿ ಇಟ್ಟು ಯಾರು ಹೋಗ್ತಾರೆ ಅಂತ ಅನ್ಸುತ್ತೆ. ಅದು ನಮ್ಮನೆ ಬೇರೆ ಫುಲ್ ಬ್ಯುಸಿ ಇದ್ದಾರ. ನಂಗೆ ಅವ್ರು ಬಂದರೆ ಒಂದು ಸಮಾಧಾನ. ಅಲ್ಲೇನಾದ್ರು ತಗೊಂಡಿರ್ತೀವಿ, ಅದನ್ನು ಹೆಂಗೆ ಹಿಡ್ಕೊಂಡು ಇಡೀ ಶಿವಮೊಗ್ಗ ತುಂಬ ಓಡಾಡೋದು. ಅದಕ್ಕೆ ಮನಸ್ಸು ಮಾಡಲಿಲ್ಲ. ಆಮೇಲೆ ಇವ್ರು ನಾನು ನೋಡೋಣ, ಕೆಲಸ ಎಲ್ಲ ಆದರೆ ಬೇಕಾದರೆ ಬರ್ತೀನಿ ಅಂತ ಹೇಳಿದ್ರು. ನೋಡೋಣ, ಯಾವ್ದಾರು ದೇವಸ್ಥಾನಕ್ಕಾರು ಹೋಗೋಣ ಅಂತ ಅಂದ್ಕೊಂಡ್ವಿ. ಎಲ್ಲೂ ಹೋಗೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರಿಗೆ ಕೆಲಸ ಕೆಲಸ ದಿನಾ ಮಧ್ಯಾಹ್ನ ಎರಡು ಮುಕ್ಕಾಲು ಮೂರು ಗಂಟೆಗೆ ಬಂದು ಊಟ ನಮ್ಮದು ದಿನ. ಒಂಥರ ಟೈಮೇ ಒಂಥರ ತಪ್ಪದಂಗೆ ಆಗ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ. ಅದೇ ಇವತ್ತು ಎಂಥ ತಿಂಡಿ ಪೂರಿ ಮಾಡಲೋ ಬೇಡವೋ, ಕರೆಂಟ್ ಇಲ್ಲ, ಸಾಗು ಎಂತ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಕರೆಂಟ್ ಏನಾದ್ರು ಬರ್ತಿದ್ರೆ ಕಾಯಿ ಚಟ್ನಿ ರುಬ್ತೀನಿ ಇದರಲ್ಲಿ ಅಷ್ಟೇ, ಮತ್ತೇನಿಲ್ಲ.
ಕರೆಂಟ್ ಬಂದರೆ ಪೂರಿ ಸಾಗು, ಕರೆಂಟ್ ಬರಲಿಲ್ಲ ಅಂದರೆ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಕೂಡ ಒಂದು ತಲೇಲಿ ಒಂದು ಐಡಿಯಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಎಲ್ಲ ಕೆಲಸಗಳು ಕರೆಂಟಿನ ಮೇಲೆ <laughs> ಡಿಪೆಂಡ್ ಆಗಿದೆ. ನಾವೆಲ್ಲ ಇದ್ರ ಮೇಲೆ ಇಷ್ಟು ಡಿಪೆಂಡ್ ಆದರೆ ಭಾಳ ಕಷ್ಟ ಅಂತ ಅನಿಸುತ್ತೆ. ಹಿಂದೆಲ್ಲ ಕರೆಂಟೇ ಇರ್ತಿರಲಿಲ್ಲ. ನಮ್ಮೂರುಗಳಲ್ಲಂತೂ ಬಿಡಿ, ಮಳೆಗಾಲ ಅಂದರೆ ಹದಿನೈದು ದಿನ ಕರೆಂಟೇ ಇರ್ತಿರಲಿಲ್ಲ. ಈಗಲೂ ಅಷ್ಟೇ, ಅಮ್ಮ ಫೋನ್ ಮಾಡಿದಾಗ ಅಂತಿರ್ತಾರೆ, ಯಾವಾಗ ನೋಡಿದರೂ ಕರೆಂಟೇ ಇಲ್ಲ ಅಂತ. ನಮ್ಮಲ್ಲಿ ಒಂಚೂರು ಮೋಡ ಆದರೂ ಕರೆಂಟು ತೆಗಿತಾರೆ, ಚೂರು ಗಾಳಿ ಬೀಸಿದ್ರೂ ಹಳ್ಳಿಗಳಲ್ಲಿ ಕರೆಂಟ್ ಇರಲ್ಲ. ನಾವೇ ಪುಣ್ಯವಂತರು ಅನ್ಬೋದು.
ಬೆಳಗ್ಗೆ ಬೆಳಗ್ಗೆನೆ ತಲೆ ಕೆಟ್ಟಂಗೆ ಆಗ್ತಾಯಿದೆ ನನಗೆ. ಯಾಕಂದರೆ ಕರೆಂಟ್ ಇನ್ನೂ ಆದರೂ ಬಂದಿಲ್ಲ, ಏಳುವರೆ ಆಯಿತು. ನಾನು ಅತ್ಲಾಗ ಚಪಾತಿಗೂ ಪಲ್ಯಕ್ಕೆ ರೆಡಿ ಮಾಡ್ಕೊಡ್ಲಿಲ್ಲ, ಈ ಕಡೆ ಪೂರಿಗೂ ರೆಡಿ ಮಾಡ್ಕೊಂಡಿಲ್ಲ, ಸಾಗುಗೆ ತರಕಾರಿ ಏನೂ ಹೆಚ್ಕೊಂಡಿಲ್ಲ. ಕರೆಂಟ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾನೇ ಇದ್ದೀನಿ. ನಂಗೆ ಏನು ಮಾಡ್ಬೇಕಂತಲೇ ತಲೆ ಓಡ್ತಾ ಇಲ್ಲ ಈಗ. ಹಿಂಗಾದಾಗ ನೋಡಿ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ. ಅಥವಾ ನಾನು ಯಾಕಾದರೂ ಚಪಾತಿ ಅಥವಾ ಪೂರಿ ಮಾಡೋಕೆ ಮಾಡಿದೆ ಅಂದ್ಕೊಂಡೆ. ಕರೆಂಟು ನಮಗೆ ಹೆಚ್ಚಿಗೆ ಹೊತ್ತು ತೆಗಿಯೋದಿಲ್ಲ, ಹಂಗಾಗಿ ಅದೇ ಅಂತಾರೆ ನಮ್ಮನೆಯವ್ರು, ಕರೆಂಟು ಬರುತ್ತೆ ನೀನೇನು ತಲೆ ಕೆಡ್ಸ್ಕೊಬೇಡ ಬರುತ್ತೆ ಅಂತಿದ್ದಾರೆ. ಅವ್ರ ಮಾತು ನಂಬ್ಕೊಂಡು ನಾನು ಕೆಲಸ ಮಾಡದೇ ಇರೋದು ಹೆಂಗೆ? ಎಷ್ಟೋ ತನಕ ಸುಮ್ಮನೆ ಕುತ್ಕೊಂಡಿದ್ದೆ ನಾನು. ಶುಂಠಿ ಹಾಕೊಳ್ಳೋಣ. ಅದಕ್ಕೆ ಟೀ ಕುಡ್ದೆ ಅಂದರು, ಇಲ್ಲ ಕಣ್ರಿ ಹಿಂಗಾಯಿತು ಅಂದೆ. ಟೀ ಕುಡ್ಕೊ ಫಸ್ಟು, ಬರುತ್ತೆ ಕರೆಂಟ್, ತಲೆ ಬಿಸಿ ಮಾಡ್ಕೊಬೇಡ ಅಂದರು. ಚಿನ್ನಿನೂ ಇನ್ನೂ ಎದ್ದಿಲ್ಲ. ಬೇರೆ ಏನಾದರೂ ಮಾ ಈಗ ರೊಟ್ಟಿಗೆಲ್ಲ ಆದರೆ ಚಟ್ನಿ ಇದೆ, ಖಾರ ಚಟ್ನಿ ಇದೆ, ಆಮೇಲೆ ಮಾವಿನಕಾಯಿ ಚಟ್ನಿ ಇದೆ. ಇದು ಪೂರಿಗೆ ಅಥವಾ ಚಪಾತಿಗೆ ಎಂಥದ್ದು ಆ ಥರ ಹಚ್ಕೊಂಡು ತಿನ್ನೋಂಗೆ ಎಂಥದ್ದು ಇಲ್ಲ. ಕೈಯಲ್ಲಿ ರುಬ್ಬೋಣ ಹಾಗೆ ಹಿಂಗೆ ಅಂತ ದೊಡ್ಡ ಸ್ಕೋಪ್ ಕೊಟ್ಟೆ, ಇವಾಗ ಯಾಕೋ ಎಂಥದ್ದು ಬೇಡ ಆಗಿತ್ತು. ಬೆಳಗ್ಗೆ ಬೆಳಗ್ಗೆನೆ ನನಗೆ ಒಂಥರ ಮೂಡ್ ಆಫ್ ಆದಂಗೆ ಆಯ್ತು ಇವತ್ತು. ಕರೆಂಟ್ ಇಲ್ದಿದ್ರೆ ಎಷ್ಟು ಕಷ್ಟ ಆಗುತ್ತಲ್ಲ. ಪಲಾವ್ ಗಿಲಾವ್ ಆದರೆ ಮಾಡಬಹುದು, ಹಾಗೆ ಮಾಡ್ಬೋದು. ನಮ್ಮನೆಯವ್ರು ಪಲಾವ್ ತಿನ್ನಲ್ಲ, ಒಬ್ಬೊಬ್ರಿಗೆ ಒಂದೊಂದು ಯಾರು ಮಾಡ್ತಾರೆ ಅಂತ ಅನಿಸಿದೆ. ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಪರವಾಗಿಲ್ಲ. ಕರೆಂಟ್ ಬರಲಿ ದೇವ್ರೆ ಅಂತ ಇವತ್ತು ಹರಕೆ ಹೊರಬೇಕಷ್ಟೇ. ನಮ್ಮಲ್ಲಿ ಅಷ್ಟು ಹೊತ್ತು ಕರೆಂಟು ತೆಗೆಯೋದಿಲ್ಲ, ಮತ್ತು ಅದರಲ್ಲಿ ಬೇರೆ ನಿನ್ನೆ ರಾತ್ರಿ ಏನು ಮಳೆನೂ ಅಂತ ಏನು ಆಗಿಲ್ಲ. ಹಾಗಾಗಿ ನನಗೂ ಒಂದು ಕರೆಂಟ್ ಬರುತ್ತೆ ಅಂತ ಒಂದು ಸಿಕ್ಸ್ತ್ ಸೆನ್ಸು ವರ್ಕ್ ಮಾಡ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈಗ ಸಾಗುಗೆ ಹೆಚ್ಕೊಂಡ್ಲು, ಪಲ್ಯಕ್ಕೆ ಹೆಚ್ಕೊಂಡ್ಲು ಏನು ಅಂತ ಗೊತ್ತಿಲ್ಲ. ಕುತ್ಕೊಂಡು ನೆಮ್ಮದಿಯಾಗಿ ಟೀ ಕುಡ್ಕೊತೀನಿ. ಚಿನ್ನಿ ಎದ್ಲು ಅನಿಸುತ್ತೆ. ಏಳೇ ಅಂದೆ ನಾನು, ಬೇಜಾರಾಯ್ತು ನಂಗೆ. ಸುಮ್ಮನೆ ಕುತ್ಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ. ಎಂತ ಮಾಡೋದು? ಒಂದು ಸಲ ಕೆನೆ ತೆಗ್ದಿದ್ದೆಲ್ಲ, ಎರಡನೇ ಸಲ ಕೂಡ ಫ್ರಿಜ್ಜಲ್ಲಿ ಇಟ್ಟರೆ ಈ ಥರ ಕೆನೆ ಕಟ್ಟುತ್ತೆ. ಆದರೆ ಹಾಲೇನು ಗೊತ್ತಾ, ಟೇಸ್ಟ್ ಕಳ್ಕೊಂಬಿಡುತ್ತೆ ಎರಡು ಸಲ ಕೆನೆ ತೆಗೆದ್ರೆ. ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ ಟೀ ಚೆನ್ನಾಗಿ ಅನ್ಸೋದೇ ಇಲ್ಲ, ಒಂಥರ ಚಪ್ಪೆ ಚಪ್ಪೆ ಥರ ಅನ್ಸುತ್ತೆ. ಇದ್ರನ್ನೇ ಒಂಚೂರು ಕೆನೆನೇ ಇದಕ್ಕೆ ಹಾಕೊಂತೀನಿ. ನಂದಿನಿ ಹಾಲಲ್ಲೂ ಈ ಅದು ನೀಲಿ ಹಾಲಲ್ಲೂ ಕೆನೆ ಚೆನ್ನಾಗಾಗುತ್ತೆ. ಎಲ್ಲರೂ ಕೆಂಪು ಹಾಲಲ್ಲಿ ಹಾಂ ಚೆನ್ನಾಗುತ್ತೆ ಅಂತ, ನಂಗೆ ಮಾತ್ರ ನಂಗೆ ಇದೇ ಹಾಲೇ ಚೆಂದಾಗುತ್ತೆ. ಹಾಂ, ನೆಮ್ಮದಿಯಾಗಿ ಕುತ್ಕೊಂಡು ಒಂದು ಊಟ ಆರಾಮಾಗಿ ಟೀ ಕುಡ್ಕೊತೀನಿ. ಕರೆಂಟ್ ಬರಲಿ ಬರ್ದೇ ಇರಲಿ, ಏನಾದ್ರು ಒಂದು ಇಲ್ಲ ಅಂದರೆ ಹೋಟ್ಲಿಂದ ತಿಂಡಿ ತರಿಸ್ತೀನಿ ಇವತ್ತು. ನಾನೆಂತ ಮಾಡಲಿ? ಅಲ್ಲ, ನಾನು ಯಾಕಷ್ಟು ತಲೆ ಕೆಡಿಸ್ಕೊಂಡೆ ಅಂತ ನನಗೆ ನನಗೆ ಈಗ ಅನ್ನಿಸ್ತಾ ಇದೆ, ಶಿ ನಂಗೆ ಅಷ್ಟು ತಲೆಯಲ್ಲಿ ಬುದ್ಧಿ ಇಲ್ವಾ ಅಂತ. ಆಲೂಗಡ್ಡೆ ಇದೆ, ಆಲೂಗಡ್ಡೆ ಪಲ್ಯ ಮಾಡ್ಬೋದಲ್ವಾ? ಚಿನ್ನಿಗೆ ಅದೇ ಅಂದೆ, ಚಿನ್ನಿ ಆಲೂಗಡ್ಡೆ ಪಲ್ಯ ಮಾಡಲ ಅಂದೆ. ನಮ್ಮ ಶ್ರೇಯು ಅಷ್ಟು ಇಷ್ಟಪಟ್ಟು ತಿಂತಿರ್ಲಿಲ್ಲ. ನನ್ನ ತಲೆಯಲ್ಲಿ ಶ್ರೇಯುದೇ ತಿಂಡಿ ಊಟ ಇನ್ನೂ ನನಗೆ ನೆನಪಲ್ಲಿರೋದು. ಅದಕ್ಕೇನೆ ಸಾಗು ಮಾಡೋಣ ಅಂದ್ಕೊಂಡೆ. ಸಾಗುಕ್ಕಿಂತ ಆಲೂಗಡ್ಡೆ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ಪೂರಿ ಇವತ್ತು ಆಲೂಗಡ್ಡೆ ಪಲ್ಯ ಹೆಂಗೆ ಒಂದು ನಿಮಿಷಕ್ಕೆ ಯೋಚನೆ ಮಾಡಿ ಮಾಡಿದೆ. ನನಗೆ ಈ ಇದನ್ನು ರೆಡಿ ಮಾಡ್ಕೊಂಡೆ ಇದ್ರೆ ಇದು ಟೀ ಕುಡ್ದಿದ್ದು ನಂಗೆ ಸಮಾಧಾನ ಆಗೋದಿಲ್ಲ. ಅದಕ್ಕೇನೆ ಯೋಚನೆ ಮಾಡ್ತಾ ಇದ್ದೆ. ಟೀ ಕುದಿಯೋದ್ರೊಳಗೆ ನಂಗೆ ಒಂದು ಯೋಚನೆ ಬಂತು ನೋಡಿ. ಸ್ವಲ್ಪ ಟೀ ಪುಡಿ ಜಾಸ್ತಿ ಆಗ್ಬಿಡುತ್ತೆ. ನನಗೆ ಟೀ ಪುಡಿ ಅಷ್ಟು ಜಾಸ್ತಿ ಆದರೆ ನಾನು ಕುಡಿಯೋದಿಲ್ಲ. ಅಂದರೆ ನಂಗೆ ಕಹಿ ಕಹಿ ಇರಬಾರ್ದು, ಅದು ಸ್ವಲ್ಪ ಕಮ್ಮಿನೇ ಇರಬೇಕು, ಹಾಲು ಹಾಲು ಥರ ಇರಬೇಕು. ಈಗ ಟೀ ಸೋಸ್ಕೊಂಡು, ಚಿನ್ನಿ ಬಾರೇ ಈ ಆಲೂಗಡ್ಡೆ ಬೇಯಕ್ಕೆ ನಾನು ಕುತ್ಕೊಂಡು ಟೀ ಕುಡಿತೀನಿ. ಅವಳು ಎಬ್ಸ್ದೆ, ಈಗ ನಿದ್ದೆ ಬಂದಿತ್ತು ಅವಳಿಗೆ, ಅದನ್ನ ಮಾಡ್ಲಾ ಅಂತ ಕೇಳೋದಕ್ಕೆ. ಅಯ್ಯೋ ಅದನ್ನು ಕೇಳೋದಕ್ಕೆ ನಾನು ಎಬ್ಸ್ತೀಯ ಮಾಡು ಅಂದ್ಲು. ಈಗ ಟೀ ಕುಡ್ಕೊಂಡು ಆಲೂಗಡ್ಡೆ ಪಲ್ಯನೇ ಮಾಡಿಬಿಡ್ತೀನಿ. ನಂದು ಆಲೂಗಡ್ಡೆ ಬೆಂದು ಆದ್ರೂ ಇವಳೇನು ಮೇಲಿಂದ ಎದ್ದು ಬರೋ ಇದ್ರಾಗೆ ಇಲ್ಲ. ನಂಗೆ ಯಾರೊಬ್ರು ಹೇಳಿದ್ರು ಟೀನ ನೀರು ಅರ್ಧ ಅರ್ಧ ಹಾಲು ಹಾಕ್ಕೊಂಡು ಟೀ ಕುಡೀರಿ ಅಂತ. ನಂಗೆ ಹೆಂಗೆ ಗೊತ್ತಾ, ನಂಗೆ ನೀರು ಟೀ ಅಂದರೆ ನಂಗೆ ಆಗೋದೇ ಇಲ್ಲ. ನಂಗೆ ಹಾಲಲ್ಲೇ ಮಾಡಬೇಕು, ಹಾಲು ದಪ್ಪ ಹಾಲಲ್ಲಾದ್ರೇ ಕುಡಿಯೋದು. ನಂಗೆ ಇವತ್ತು ಕೂಡ ಹಾಲು ನೀರು ಅನ್ನಿಸ್ತಾ ಇದೆ, ಟೀ ಕುಡಿಯೋಕೆ ಇಷ್ಟ ಆಗ್ತಿಲ್ಲ. ಅವಾಗ ತರ್ತಾರಲ್ಲ ಹಾಲು, ಆ ಹಾಲಲ್ಲೇ ಮಾಡಬೇಕು, ಚೆನ್ನಾಗಿರುತ್ತೆ. ಇಲ್ಲ ನೆಕ್ಸ್ಟ್ ಡೇ ಚೆನ್ನಾಗಿರುತ್ತೆ. ಇದು ಎರಡು ದಿನದ ಹಾಲಿದು, ಯಾಕೋ ಗೊತ್ತಿಲ್ಲ ಹಾಲೇ ಖರ್ಚಾಗಿಲ್ಲ. ನಮ್ಮನೆಯವರು ದಿನ ಸಂಜೆ ಅಂತ ಕುಡಿತಾ ಇಲ್ಲ, ನಾವು ಈ ಕಾಫಿ ಕುಡಿಯೋದು ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀವಿ ತಿಂಡಿ ಎಲ್ಲ ಆದಮೇಲೆ. ಹಾಗಾಗಿ ಹಾಲು ಖರ್ಚೇ ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಹಾಲು ತೊಗೊಂಬನ್ನಿ ಅಂತ ಅಂದಿದ್ದು. ಒಂದು ಸ್ವಲ್ಪ ಹಾಲಿದೆ, ಸಿಂಬಂಗೆ ಆಗುತ್ತೆ ಅದು ಹಾಲು, ಹೊಸ ಹಾಲು ನಮಗಾಗುತ್ತೆ ಅಂತ. ನಾನು ತಲೆನೇ ಓಡಲಿಲ್ಲ ನಂಗೆ ಇವತ್ತು ಬೆಳಗ್ಗೆಯಿಂದ, ಕರೆಂಟ್ ಇಲ್ಲ. ಹ್ಞೂ ಹ್ಞೂ ಎಷ್ಟೊತ್ತಿಗೆ ಹೋಗಿದೆಯೋ ಏನು ಅಂತನೂ ಗೊತ್ತಿಲ್ಲ. ಕರೆಂಟ್ ಬಂದರೆ ಸಾಗು ಮಸಾಲಾನೇ ಅದಕ್ಕೆ ಹಾಕ್ಬಿಡೋಣ, ಆಲೂ ಸಾಗು ಆದಂಗೆ ಆಗುತ್ತಲ್ಲ ಪಲ್ಯನೇ. ಹ್ಞೂ ಚೆನ್ನಾಗಾಗುತ್ತೆ ಆಲೂಗಡ್ಡೆ ಪಲ್ಯ, ನನಗೂ ಇಷ್ಟ. ಇದಕ್ಕೂ ಚೆನ್ನಾಗಾಗುತ್ತೆ, ಚಪಾತಿಗೂ ಚೆನ್ನಾಗಾಗುತ್ತೆ. ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ ಚಪಾತಿಗೆ, ಅದು ಸ್ವಲ್ಪ ನೀರು ಹಾಕಿ ಚೂರು ಸಾಂಬಾರು ಪುಡಿ ಆ ಥರದ್ದು ಏನಾದರೂ ಒಂಚೂರು ಹಾಕಿದ್ರೆ ಅದು ಕೂಡ ಚೆನ್ನಾಗುತ್ತೆ. ಮತ್ತು ಏನು ಮಾಡೋದು, ಕರೆಂಟ್ ಇಲ್ದಾಗ ಎಮರ್ಜೆನ್ಸಿಗೆ ಏನಾದರೂ ಒಂದು ಮಾಡಲೇಬೇಕಲ್ಲ. ಟೀ ಕುಡ್ಕೊಂತೀನಿ ತಣ್ಣಗಾದರೆ. ಅಲ್ಲಿ ಮೊದಲೇ ಟೀ ಬೇರೆ ಚೆನ್ನಾಗೂ ಇಲ್ಲ ಇವತ್ತು, ಯಾಕೋ ನಂಗೆ ಕುಡಿಯೋಕ್ಕೂ ಮನಸ್ಸಾಗ್ತಾ ಇಲ್ಲ.
ಅಲ್ಲ, ಎಷ್ಟು ಹೊಟ್ಟೆ ಕಿಚ್ಚಿನ ಕರೆಂಟ್ ಅಂದರೆ ನಾನಿನ್ನೂ ಟೀ ಕುಡಿತಾನೇ ಇದ್ದೀನಿ, ಕಾಲ್ವಾಗ ಟೀ ಕಮ್ಮಿ ಆಗಿದೆ ಅಷ್ಟೇ. ಕರೆಂಟ್ ಬರಬೇಕಾ? ನಾನು ಬೆಳಗ್ಗೆ ನಮ್ಮ ಮನೆಯವ್ರ ಮಾತು ಕೇಳಬೇಕಾಗಿತ್ತು. ಕರ್ ಸ್ವಲ್ಪ ಟೀ ಕುಡ್ ನಾನು ಅದೇ ಟೀ ಕುಡ್ದಾಕ ತನಕ ಕಾದಿದ್ರೆ ತುಂಬ ತಲೆ ಓಡ್ಸಕ್ಕೆ ಹೋದ್ನಾ. ಅಲ್ಲ ಇರಲಿ, ನನಗೆ ಈಸಿ ಆಯ್ತು ಇವತ್ತು ತಿಂಡಿ. ಚಿನ್ನಿನೂ ಅದೇ ಅಂದ್ಲು, ಬೇಡ ಬಿಡಿ ಇದೇ ಮಾಡು ಚೆನ್ನಾಗಾಗುತ್ತೆ ಇದೇನೆ ಅಂತಂದ್ಲು. ಕುಕ್ಕರ್ ಕೂಡ ವಿಷಲ್ ಹೊಡೆದೆಲ್ಲ ಆಯಿತು. ಈಗ ಯಾರ ಇದು ಮೂರನೇದು, ಅದು ದೊಡ್ಡ ಉರಿ ಮಾಡಿ ಇಟ್ಟು ಬಂದಿದ್ನಲ್ಲ ಬೇಗ ಮಾಡಬೇಕು ಅಂತೇಳಿ ಅದಕ್ಕೆ ಸಣ್ಣ ಉರಿ ಮಾಡಿ ಒಂದೆರಡು ವಿಷಲ್ ಹೊಡೆದು ಆಫ್ ಮಾಡು ಅಂತಂದೆ. ಅವಳು ಬಿಸಿನೀರು ಕುಡಿಯೋಕ್ಕೆ ಹೋಗಿದ್ದಾಳೆ. ಟೀ ಕುಡ್ಕೊತೀನಿ, ಒಂದು ಹತ್ತು ನಿಮಿಷ ಕುತ್ಕೊಂಡು ಕುಡ್ದಿದ್ರೆ ಮಾಡ್ಬೋದಾಗಿತ್ತು.
ನಾನು ಯಾವಾಗೂ ಹಾಗೇನೆ ಕರೆಂಟನ್ನು ಅಷ್ಟೊತ್ತು ತನಕ ಕಾದಿರ್ತೀನಿ. ನನ್ನ ಕೆಲಸ ಇನ್ನೇನು ಆಯಿತು ಅನ್ನೋಷ್ಟೊತ್ತಿಗೆ ಕರೆಂಟ್ ಬಂದಿರುತ್ತೆ. ನನಗೊಬ್ಳಿಗೆ ಹಾಗೇನ ನಿಮಗೂ ಹಾಗೇನ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೂ ಒಂದು ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು ಕರೆಂಟ್ ಬರಬಹುದು ಬರಬಹುದು ಅಂತ ಹೇಳಿ. ಅದೇ ನಾನು ಆಲೂಗಡ್ಡೆ ಬೇಯಕ್ಕೆ ಹಾಕದೇ ಇದ್ದಿದ್ರೆ ಕರೆಂಟ್ ಬರ್ತಿರ್ಲಿಲ್ಲೇನೋ, ನಾನು ಹಾಕಿದ್ದಕ್ಕೆ ಬಂತು ಅಂತ ಅಂದ್ಕೊಂಡೆ. ಇವತ್ತು ಬರೀ ನಿಮಗೆ ನನ್ನ ಪುರಾಣ ಕೇಳೋದೇ ಆಯಿತು ಅನಿಸುತ್ತೆ. ಏನು ಮಾಡೋದು, ಎಲ್ಲ ದಿನ ಒಂದೇ ಥರ ಇರುತ್ತಾ? ಒಂದೊಂದು ದಿನ ಒಂದೊಂದು ಥರ ಇರುತ್ತೆ.
ಈ ಆಲೂಗಡ್ಡೆಗೆ ನಾನು ಸಾಗುಗೆಲ್ಲ ಮಾಡ್ತೀರಲ್ವ, ಅದೇ ಥರ ಗ್ರೇವಿನ ಅಂದರೆ ರುಬ್ಬಿ ಕೂಡ ಮಾಡಬಹುದು. ಬೇಡ, ಆಲೂಗಡ್ಡೆ ಪಲ್ಯನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಆಲೂಗಡ್ಡೆನ ಜಾಸ್ತಿ ಬೇಯಿಸ್ಕೊಬಿಟ್ಟಿದ್ದೆ, ಅದು ತುಂಬ ಪಲ್ಯ ಆದರೂ ಕೂಡ ಮತ್ತೆ ವೇಸ್ಟ್ ಆಗುತ್ತಲ್ವ. ಹಾಗಾಗಿ ನಾನು ಆ ಕಡೆ ಏನೋ ಮಾಡ್ತಾ ಇದ್ದೆ, ಈ ಕಡೆ ಕಡಲೆಬೇಳೆ ನೋಡಿ ಸೀದು ಹೋಗಿದೆ. ನಾವು ದೋಸೆಗೆಲ್ಲ ಹೇಗೆ ಆಲೂಗಡ್ಡೆ ಪಲ್ಯ ಮಾಡ್ತೀನೋ ಅದೇ ಥರ ಮಾಡ್ತೀನಿ. ಬೇಕಿದ್ದರೆ ನೀವು ಒಂಚೂರು ನೀರನ್ನು ಸೇರಿಸ್ಕೊಂಡು ಚೂರು ಸಾಂಬಾರು ಪುಡಿ ಹಾಕಿದ್ರು ಕೂಡ ಅದೊಂಥರ ತೆಳ್ಳಗೆ ಅದು ಚೆನ್ನಾಗಿರುತ್ತೆ, ಬಾಜಿ ಥರ ಅನಿಸುತ್ತೆ. ಆದರೆ ನಮಗೆಲ್ಲ ಈ ಥರ ಸ್ವಲ್ಪ ಡ್ರೈ ಪಲ್ಯ ಇಷ್ಟ ಆಗುತ್ತೆ, ಹಾಗಾಗಿ ಇದೇ ಥರ ಮಾಡ್ತೀನಿ. ಆದರೆ ನನ್ನ ಮಗನಿಗೆ ಅವನಿಗೆ ರಸ ರಸ ಇದ್ದರೆ ಇಷ್ಟ ಆಗ್ತಿತ್ತು. ಚೂರು ಅರ್ಶಿನದ ಪುಡಿ ಹಾಕಿದ್ದೀನಿ, ಹಾಗೆ ಉಪ್ಪು, ಸ್ವಲ್ಪ ಬಟಾಣಿ ಹಾಕೋಣ ಅಂತೇಳಿ ಬಟಾಣಿನ ನಾನು ಸ್ವಲ್ಪ ಬೇಯಿಸಿ ಹಾಕ್ತಾ ಇದ್ದೀನಿ. ಈ ಒಗ್ಗರಣೆಗೆ ಡೈರೆಕ್ಟು ಬಟಾಣಿ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಒಂಥರ ಚೆನ್ನಾಗಿ ಬೇಯೋದೇ ಇಲ್ಲ, ತಿನ್ನೋದಕ್ಕೆ ಒಂಥರ ಹಸ್ಕು ಹಸ್ಕು ಥರ ಅನಿಸುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಒಂಚೂರು ನೀರಲ್ಲಿ ಒಂದು ಐದು ನಿಮಿಷ ಕುದಿಸಿ ಅದೊಂಚೂರು ಮುಕ್ಕಾಲು ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ತೆಗಿತೀನಿ. ಆ ಬಿಸಿ ನೀರೆಲ್ಲ ಇಟ್ಟರೆ ಫುಲ್ ಬೆಂದುಬಿಡುತ್ತೆ. ಆಮೇಲೆ ಒಗ್ಗರಣೆಗೆ ಹಾಕಿ ಆನಂತರ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಕಾಯಿ ತುರಿ ಕೂಡ ಹಾಕ್ಬೋದು. ಚಿನ್ನಿಗೆ ಕಾಯಿ ತುರಿ ಹಾಕಿದ್ರೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಆಲೂಗಡ್ಡೆ ಪಲ್ಯಕ್ಕೆ ಕಾಯಿ ತುರಿ ಹಾಕೋದೇ ಇಲ್ಲ. ಆನಂತರ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ಇದಕ್ಕೆ ಒಗ್ಗರಣೆ ಮಾಡ್ತೀವಲ್ವ, ಆವಾಗ ಮೆಂತ್ಯ ಸೊಪ್ಪನ್ನ ಹಾಕಿ, ಆವಾಗ ತುಂಬಾ ಚೆನ್ನಾಗಾಗುತ್ತೆ. ನಾನು ಯಾವಾಗಾದರೂ ಒಂದೊಂದು ಸಲ ಚಪಾತಿಗೆ ಈ ಥರ ಮಾಡ್ತಿದ್ದೆ, ಆವಾಗ ಒಂದು ಸಪಾನೆ ಟೈಮಲ್ಲಿ, ಇವಾಗ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಅದೇ ಇನ್ನೆಲ್ಲ ಬೇರೆ ಥರ ಮಾಡೋಕ್ಕೆ ಶುರು ಮಾಡಬೇಕು. ಅಲ್ಲಿಗೆ ತಿಂಡಿ ಕೆಲಸ ಕೂಡ ಮುಗೀತಲ್ವ, ಇವ್ರು ಬರಲಿ ಅಂತ ಕಾಯ್ತಾ ಇದ್ವಿ. ಅವ್ರು ಬರೋ ಟೈಮಲ್ಲಿ ನಾವು ಪೂರಿನ ಕರಿಯೋಣ ಅಂತ ಹೇಳಿ ಮಧ್ಯಾಹ್ನಕ್ಕೆ ನಾನು ಬೀಟ್ರೋಟ್ ಪಲ್ಯ ಸಾರಿ ಸಾಂಬಾರು ಮಾಡೋಣ ಅಂತ, ಹೆಂಗಿದ್ರು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ತೆಗೆದು ಇಟ್ಕೊಂಡಿದ್ದೆ ನಾನು. ಅದನ್ನೇ ಈಗ ಸಾಂಬಾರು ಮಾಡಿಬಿಡೋಣ ಅಂತ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಏನು ಗೊತ್ತಾ, ತುಂಬ ಗಟ್ಟಿ ಇತ್ತು, ಚಾಕುದಲ್ಲಿ ಹೆಚ್ಚಕ್ಕೆ ಬರ್ತಿರ್ಲಿಲ್ಲ. ನಾನು ಕತ್ತಿಲಿ ಹೋಗಿ ಹೆಚ್ಚೋಣೇನೋ ಅಂದ್ಕೊಂಡೆ, ಯಾಕಂದರೆ ಕೈಗೆ ಏನಾದರೂ ಕಟ್ಟಾದರೆ ಅಂತೇಳಿ. ನೋಡಿ ನಾವು ಎಷ್ಟು ಕಷ್ಟಪಟ್ಟು ಹೆಚ್ಚುತ್ತಾ ಇದ್ದೀನಿ. ನನಗೆ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದರು, ನಾನು ಇದ್ರದ್ದು ತರಿಸಿದ್ದೆಲ್ಲ ಚಾಕುನ ಆನ್ಲೈನಲ್ಲಿ, ಪಾಪ ಅವರು ಕೂಡ ತೊಗೊಂಡ್ರಂತೆ, ಅದು ಕೂಡ ಹೆಚ್ಚಕ್ಕೆ ಬರ್ತಾಯಿಲ್ಲ ಅಂತ ಹೇಳಿದ್ರು. ಹೌದು, ತುಂಬ ಗಟ್ಟಿ ಇರೋದಂಥದ್ದು ಹೆಚ್ಚಕ್ಕೆ ಬರ್ತಾಯಿಲ್ಲ, ಅದು ಪರವಾಗಿಲ್ಲ. ಆದರೆ ನನಗೇನು ಗೊತ್ತಾ, ವೀಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ನಾನು ತೊಗೊಂಡೆ, ಪರವಾಗಿಲ್ಲ ಚೆನ್ನಾಗೇ ಇದೆ. ಹಾಗೆಯೇ ಅದ್ರ ಜೊತೆಗೆ ಏನಾದರೂ ನಂಚ್ಕೊಳ್ಳೋದಕ್ಕೆ ಬೇಕಲ್ವ, ಹಾಗಾಗಿ ಕೋಸು ಇತ್ತು ತುಂಬ ಹಳೇದು, ಅದನ್ನು ಯಾ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕಿದ್ರೆ ಸಿಕ್ತು, ಅದನ್ನು ಕೂಡ ಹೆಚ್ಚಿಬಿಟ್ಟು ಇವತ್ತು ಅದನ್ನು ಪಲ್ಯ ಮಾಡೋಣ ಅಂತ. ಚಿನ್ನಿ ಇದ್ದಾಗ ಏನು ಗೊತ್ತಾ, ಎರಡು ಮೂರು ಥರ ಬೇಕು ಅವಳಿಗೆ ಊಟದ ಜೊತೆಗೆಲ್ಲ, ನಮಗೆ ಏನಿದ್ರೂ ನಡೆಯುತ್ತೆ. ಹಾಗಾಗಿ ಅದ್ರ ಪಲ್ಯ ಕೂಡ ಮಾಡಿಬಿಡೋಣ ಅಂತ ಅದನ್ನು ಕೂಡ ಈಗ ಪಲ್ಯಕ್ಕೆ ಹೆಚ್ಚುತ್ತಾ ಇದ್ದೀನಿ. ಇದು ತಂದು ತುಂಬ ದಿನ ಆಗಿತ್ತಲ್ಲ, ಸ್ವಲ್ಪ ಮೆತ್ತ ಮೆತ್ತಗಾಗಿತ್ತು, ಅದಕ್ಕೆ ನಾನು ಅದನ್ನು ಹೆಚ್ಚಲಿಲ್ಲ, ಚಾಪರಲ್ಲಿ ಹಾಕೋಣ ಅಂತ ಚಾಪರ್ಗೆ ಹಾಕ್ತಾಯಿದ್ದೀನಿ. ಚಿನ್ನಿಗೆ ಇದ್ರದ್ದು ದೋಸೆ ಮಾಡ್ಕೊತಾಳೆ. ಆದರೆ ಇವತ್ತು ಕಳಲೆ ಇತ್ತು, ಹಾಗಾಗಿ ಅವಳು ಕಳಲೆದೇ ದೋಸೆ ಮಾಡ್ಕೊತೀನಿ, ಇದ್ರದ್ದು ಪಲ್ಯ ಮಾಡು ಅಂತ ಹೇಳಿದ್ಲು. ಮತ್ತು ನಂಗೆ ಇದ್ರ ಪಲ್ಯ ಕೂಡ ಚೆನ್ನಾಗಿ ಇಷ್ಟ. ನಾನು ಬರೀ ಅನ್ನಕ್ಕೆ ಆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಆ ಪಲ್ಯ ಹಾಕ್ಕೊಂಡು ಕಲ್ಸ್ಕೊಂಡು ಕೂಡ ತಿಂತೀನಿ. ಆದರೆ ಈ ಕೋಸನ್ನ ನೀವು ನೀರು ಹಾಕಿ ಬೇಯಿಸಿ ಆ ಥರ ಮಾಡಬೇಡಿ, ಒಗ್ಗರಣೆಯಲ್ಲೇ ಬೇಯಿಸಿ ಮಾಡೋದ್ರಿಂದ ಪಲ್ಯ ಚೆನ್ನಾಗಿರುತ್ತೆ. ಮತ್ತು ಇದು ತುಂಬ ದಿನ ಆಗಿತ್ತಲ್ವ ತಂದು, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಡ್ತೀನಿ. ಆವಾಗ ಅದು ಫ್ರೆಶ್ಶಾಗಿ ಇರೋ ಥರ ಅನಿಸುತ್ತೆ. ನಂದೆಲ್ಲ ಕೆಲಸ ಆದ ತಕ್ಷಣ ನಮ್ಮನೆಯವರು ಕೂಡ ಊರಿಂದ ಹೊರಟೆ ಅಂತ ಹೇಳಿದ್ರು. ಹಾಗಾಗಿ ನಾ ಚಿನ್ನಿ ಪೂರಿ ಮಾಡ್ತಾಯಿದ್ಲು, ನಾನು ಕೂಡ ಪೂರಿನ ಕರಿತಾ ಇದ್ದೆ. ಮತ್ತು ಅವಳಿಗೊಂದು ಸ್ವಲ್ಪ ಮಾಡಿ ನೀನು ಪೂರಿನ ತಿನ್ನು ಅಂತ ಹೇಳಿದೆ. ಯಾಕಂದರೆ ಇದು ಮಧ್ಯಾಹ್ನಕ್ಕೆಲ್ಲ ಇಟ್ಟರೆ ಅಷ್ಟು ಚೆನ್ನಾಗಿ ಆಗಲ್ಲಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡೋಣ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ಲು. ಅವಳೊಂದು ಸ್ವಲ್ಪ ಮಾಡಿ ತಿಂಡಿ ಕೂತ್ಕೊಂಡ್ಲು. ಆಮೇಲೆ ನಾನು ಪೂರಿಗಳನ್ನ ಮಾಡಿಕೊಂಡೆ. ಪೂರಿನ ಗೋಧಿ ಹಿಟ್ಟಲ್ಲೇ ಮಾಡಿ ಚೆನ್ನಾಗಿರುತ್ತೆ. ಚೂರು ಮೊಸರು ಹಾಕಿ ಕಲಸಿದ್ರೆ ಕೂಡ ಚೆನ್ನಾಗಿರುತ್ತೆ. ಚಿನ್ನಿ ರಾತ್ರಿ ಉದ್ದಿನ ಹಪ್ಪಳ ಕರ್ಕೊಂಡಿದ್ಲು. ನಾನು ಮತ್ತೆ ಆ ಎಣ್ಣೆ ಎಂತಕ್ಕೆ ವೇಸ್ಟ್ ಮಾಡೋದು ಅಂತ ಅದರಲ್ಲೇ ಕರೆದೆ. ಆಮೇಲೆ ಇದನ್ನು ಕರಿಯೋಕ್ಕೆ ಉಪಯೋಗಿಸೋದಿಲ್ಲ, ಒಗ್ಗರಣೆಗೆ ಅಥವಾ ಏನಕ್ಕಾದರೂ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಡೀಪ್ ಫ್ರೈ ಮಾಡಿರೋ ಎಣ್ಣೆನ ಪದೇ ಪದೇ ಯೂಸ್ ಮಾಡಬಾರ್ದು, ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದು ಒಂದೇ ಸಲ ಹಪ್ಪಳ ಕರ್ಕೊಂಡಿದ್ಲಲ್ಲ, ಒಂದೆರಡು ಹಪ್ಪಳ, ಹಾಗಾಗಿ ಅದನ್ನು ಉಪಯೋಗಿಸ್ದೆ. ಪೂರಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ನೋಡ್ಬೋದು. ನಾನು ಏನೂ ಹಾಕಿಲ್ಲ, ಬರೀ ನೀರು ಉಪ್ಪು ಮಾತ್ರ ಹಾಕಿ ಕಲಸಿದ್ದೆ. ಆದರೆ ಕಲಸೋದನ್ನು ತುಂಬ ಚೆನ್ನಾಗಿ ನಾದಬೇಕು ಹಿಟ್ಟನ್ನು, ಆವಾಗ ಚೆನ್ನಾಗಿ ಬರುತ್ತೆ. ನೀವು ಯಾವುದೇ ಹಿಟ್ಟಾದರೂ ಅಷ್ಟೇ, ಪೂರಿ ಆಗಲಿ, ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಯಾವ ಹಿಟ್ಟಾದರೂ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಬರುತ್ತೆ. ಅದು ಮತ್ತು ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಬೇಕು. ನಿಂಬೆಹಣ್ಣು ಹಾಕಿದ್ರೆ ಅದೊಂಥರ ಹುಳಿ ಹುಳಿ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ಟೊಮೆಟೊನೂ ಹಾಕ್ಬೋದು. ಟೊಮೆಟೊ ಹಾಕೋ ಹಾಗಿಲ್ಲಲ್ಲ, ಯಾಕಂದರೆ ರೇಟ್ ಆ ಥರ ಗಗನಕ್ಕೇರಿದೆ. ಹಾಗಾಗಿ ನಿಂಬೆ ಹುಳಿನೇ ನಾನು ಸ್ವಲ್ಪ ಹಾಕಿದೆ. ನಮ್ಮನೆಯವರು ಕೂಡ ಬಂದರು, ನನ್ನ ಪೂರಿ ಕೂಡ ಕರೆದು ಎಲ್ಲ ಆಯಿತು. ಚಿನ್ನಿ ಸ್ವಲ್ಪ ನಿಧಾನ ತಿಂಡಿ ತಿನ್ನೋದು, ಅವಳಿನ್ನೂ ತಿಂಡಿ ತಿಂತಾನೇ ಇದ್ಲು. ನಮ್ಮದೆಲ್ಲ ತಿಂಡಿ ಆದಮೇಲೂ ಅವಳು ತಿಂಡಿ ತಿಂತಿರ್ತಾಳೆ ಒಂದೊಂದು ಸಲ. ಆ ವಿಷಯದಲ್ಲಿ ನಾನೊಂದು ಸ್ವಲ್ಪ ಜಗಳ ಮಾಡ್ತೀನಿ. ಅಂದರೆ ತುಂಬ ನಿಧಾನ, ನಾನೇ ನಿಧಾನ ನಮ್ಮನೇಲಿ ತಿಂಡಿ ತಿನ್ನೋದು, ಅವಳು ನನಗಿಂತನೂ ನಿಧಾನ. ನಮ್ಮನೆಯವ್ರು ತುಂಬ ನಿಧಾನ ತಿಂತಾಯಿದ್ರು. ಈಗ ಅವರು ತುಂಬ ಬೈದು ಬೈದು ಅವರೊಂಚೂರು ಫಾಸ್ಟಾಗಿ ತಿನ್ನೋದು ಕಲ್ತಿದ್ದಾರೆ. ಈಗ ಚಿನ್ನಿ ನಮ್ಮನೇಲಿ ತುಂಬ ನಿಧಾನವಾಗಿ ತಿಂಡಿ ತಿನ್ನೋದು. ನಮ್ಮನೆಯವ್ರು ಏನು ಗೊತ್ತಾ, ತಿಂಡಿಗೆ ಬಂದಾಗಲೇ ಯಾರಾದರೂ ಒಂದು ಫೋನ್ ಬರೋದು. ಆ ಫೋನಲ್ಲಿ ಮಾತಾಡ್ತಾ ತಿಂಡಿ ತಿಂದರೆ ತಿಂಡಿ ತಿಂದಿದ್ದೀವಿ ಅಂತಲೂ ಅನಿಸಲ್ಲ. ಇವತ್ತು ಅವ್ರಿಗೆ ಹಾಗೇ ಆಯಿತು. ಆಮೇಲೆ ಇಡೀ ಆಮೇಲೆ ಮಾತಾಡ್ಬೋದು ಅಂತ ಹೇಳಿದೆ. ಮತ್ತು ನಮಗೆ ಸಿಗೋದು ಅದು ಒಂದೇ ಟೈಮ್ ಇಬ್ಬರು ಮಾತಾಡೋಕ್ಕೆ. ಆ ಟೈಮಲ್ಲೂ ಫೋನಲ್ಲಿ ಮಾತಾಡಿದಾಗ ಸ್ವಲ್ಪ ನನಗೂ ಸಿಟ್ಟು ಬರುತ್ತೆ. ಆದರೆ ಏನು ಮಾಡೋದು, ಕಂಟ್ರೋಲ್ ಮಾಡಿಕೊಂಡು ಸುಮ್ಮನೆ ತಿಂಡಿ ತಿಂತಾ ಇದ್ದೆ. ಯಾಕಂದರೆ ಇಡೀ ದಿನ ಹಾಳಾಗ್ಬಿಡುತ್ತೆ. ಏನಾದರೂ ಸಿಟ್ಟು ಮಾಡಿ ಒಂಚೂರು ಏನಾದರೂ ಜಗಳ ಮಾಡಿಕೊಂಡ್ರೆ ನಮ್ಮ ಮನಸ್ಸಿಗೆ ಒಂಥರ ಸಮಾಧಾನ ಇರೋದಿಲ್ಲ. ಹಾಗಾಗಿ ಏನೂ ಮಾತಾಡಲಿಲ್ಲ ನಾನು. ಸುಮ್ಮನೆ ಕುತ್ಕೊಂಡು ತಿಂಡಿ ತಿಂತಾ ಇದ್ದೆ. ಯಾವಾಗ ಫೋನ್ ಇಡ್ತಾರೆ ಇಡ್ತಾರೆ <laughs> ಅಂತ ಕಾಯ್ತಾ. ನಿಮಗೂ ಯಾರಿಗಾದರೂ ಈ ಥರ ಆಗುತ್ತಾ, ಮನೆಯವರು ತಿಂಡಿ ತಿನ್ಬೇಕಿದ್ರೆ ಫೋನಲ್ಲಿ ಮಾತಾಡಿದ್ರೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇವತ್ತು ಇದ್ರ ಜೊತೆ ನಿಮಗೊಂದು ಹೆಲ್ದಿ ಡ್ರಿಂಕ್ ತೋರಿಸ್ತಾ ಇದ್ದೀನಿ. ಕ್ಯಾರೆಟ್ ಹಾಕ್ತಾ ಇದ್ದೀನಿ, ಹಾಗೆಯೇ ನುಗ್ಗೆ ಸೊಪ್ಪು. ಇವಾಗ ತಾನೇ ನಮ್ಮ ಮನೆಯವರು ತೋಟದಿಂದ ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದರು. ನಾನಿವಾಗ ನುಗ್ಗೆ ಸೊಪ್ಪನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ, ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಆಹಾರದಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳಿ. ನಾನು ಕೂಡ ಒಬ್ಬರ ವೀಡಿಯೋ ನೋಡಿ ಇದನ್ನು ಮಾಡ್ತಾ ಇದ್ದೀನಿ. ಅವರು ಬರೀ ನುಗ್ಗೆ ಸೊಪ್ಪನ್ನು ಮಾತ್ರ ಹಾಕಿದರು, ನಾನು ಅದಕ್ಕೆ ಒಂದು ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ನಾಲ್ಕು ಮೆಣಸಿನ್ಕಾಳು, ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ. ಆ ನಂತರ ನಾನು ಇದಕ್ಕೆ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಬೇಕಿದ್ದರೆ ನೀವು ಜೇನುತುಪ್ಪ ಕೂಡ ಹಾಕ್ಕೊಂಡು ಕುಡಿಬೋದು. ಕುಡಿಯೋಕ್ಕಾಗಲ್ಲ ಅಂತಂದರೆ ನಾನು ಹೆದರ್ಬಿಟ್ಟಿದ್ದೆ, ಅದೊಂಥರ ವಾಸನೆ ವಾಸನೆ ಇರುತ್ತೆ, ವಾಸನೆ ಇರುತ್ತೇನೋ ಅಂತ. ಖಂಡಿತ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ ನಿಂಬೆಹಣ್ಣು ಹಾಕಿದಾಗಂತೂ ಆ ಕುಡಿಯೋದಕ್ಕೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಇದೆ.
ನಮ್ಮನೆಯವ್ರಿಗೆ ನನ್ನ ಮೇಲೆ doubt, ಅದನ್ನು ನಿಜ ಕುಡಿಬೋದಾ ಕುಡಿಬೋದಾ ನೋಡಿದೀಯಾ ಅಂತ ಹೇಳ್ತಾ ಇದ್ರು.
Moringa can lower cholesterol. Moringa oleifera may reduce inflammation.
ಅದಕ್ಕೇ ನೀವೇ ಗೂಗಲಲ್ಲಿ ನೋಡಿ ಅಂತ ಹೇಳಿದೆ. ಅದಕ್ಕೆ ಓದಿ ಓದಿ ನನಗೆ ಹೇಳ್ತಾ ಇದ್ದಾರೆ ಅದರಿಂದ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನು.
Moringa may lower blood sugar levels. It's rich in antioxidants.
ಹ್ಞೂ
It's very nutritious.
ಹ್ಞೂ ಆಮೇಲೆ
Boosts immunity.
ಹ್ಞೂ ಹ್ಞೂ
Rich in antioxidants, anti-inflammatory properties. Support heart.
ಹ್ಞೂ
Regulates sugar.
ಹ್ಞೂ
Enhances digestive system.
ಹ್ಞೂ
Combats anemia. Strengthens bones. ಸಾಕು,
ಸಾಕಾ? ತರ್ತೀರಾ ಹಂಗಾರೆ ಇನ್ನು?
ಮೋರ್ ರಿಸಲ್ಟ್ಸ್ ಬೇಡ.
ಅಲ್ಲ, ತರ್ತೀರಾ ಇನ್ನು?
ಹ್ಞೂ ಹಾಂ, ತರಲಿ ತರಲಿ.
ಇವಾಗ ನಮ್ಮನೆಯವ್ರಿಗೆ ನನ್ನ ಮೇಲೆ ನಂಬಿಕೆ ಬಂತು ಅನಿಸುತ್ತೆ. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ಇವತ್ತು ಅವರಿಗೆ ಒತ್ತಾಯ ಮಾಡಿ ಅದನ್ನು ಬೆನಿಫಿಟ್ ಅದರಲ್ಲಿ ಏನೇನಿದೆ ಅನ್ನೋದನ್ನು ನೋಡಿ ಅಂತ. ಹಾಗೆ ಚಿನ್ನಿಗೂ ಕೂಡ ಹೇಳಿದೆ, ನಿಮ್ಮ ಡ್ಯಾಡಿಗೆ ಫಸ್ಟ್ ಹೇಳು ಅಂತ ಹೇಳಿ. ನೀವು ಅಷ್ಟೇ ಏನಾದರೂ ಗೊತ್ತಾಗಿಲ್ಲ ಅಂದರೆ ಗೂಗಲ್ಲ ಸರ್ಚ್ ಮಾಡಿ. ನಾನು ಅದನ್ನೇ ಪದೇ ಪದೇ ಹೇಳೋದು. ಯಾರೊಬ್ರು ನಂಗೆ ಮೊನ್ನೆ ಆ ಥರ ಹೇಳಿದ್ದಕ್ಕೆ ಏನು ಕೇಳಿದರೂ ಗೊತ್ತಿಲ್ಲ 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 ಅಂತೀನಿ ಅಂತ ಹೇಳಿದ್ರು. ಗೊತ್ತಿಲ್ಲದೆ ಇರೋದನ್ನು ಗೊತ್ತಿಲ್ಲ ಅಂತ ಹೇಳೋದಕ್ಕೂ ಧೈರ್ಯ ಬೇಕು ಗೊತ್ತಾ ನಿಮಗೆ.
ಅದನ್ನು ತಿಳ್ಕೊಳ್ಳಿ ಫಸ್ಟು. ಆಮೇಲೆ ನಾನೇನಾದರೂ ಒಂದು ಹೇಳೋದು, ಅದರಲ್ಲಿ ಏನಾದರೂ ಒಂದು ತಪ್ಪಾಗಿರೋದು, ಅದಕ್ಕೆ ಯಾಕೆ ಬೇಕು ಅಂತ ನಾನು ಯಾವುದೇ ರೀತಿ ನನಗೆ ಕ್ಲಾರಿಟಿ ಇಲ್ದಿದ್ರೆ ನಾನು ನಿಮಗೇನು ಹೇಳೋದಕ್ಕೇ ಹೋಗೋದಿಲ್ಲ. ನಾನು ಅದಕ್ಕೆ ಹೇಳೋದು, ಗೂಗಲಲ್ಲಿ ಏನು ಬೇಕ್ರಿ ನೀವು, ಏನಾ ಏನು ಬೇಕಾದರೂ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಅದರಲ್ಲಿ ಎಲ್ಲದೂ ಸಿಗುತ್ತೆ. ನಾನು ಕೂಡ ಅಷ್ಟೇ, ನನಗೇನಾದರೂ ಗೊತ್ತಾಗಿಲ್ಲ ಅಂದರೆ ಅದೆಲ್ಲದು ನಾನು ಗೂಗಲ್ ಸರ್ಚ್ ಮಾಡಿನೇ ತಿಳ್ಕೊಳ್ಳೋದು. ನೀವು ಅಷ್ಟೇ, ಅದಕ್ಕೆ ನಾನು ಹೇಳೋದು ಯಾವಾಗಲೂ ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಗೂಗಲ್ನ ಸರ್ಚ್ ಮಾಡಿ ಅಂತ. ನಾವು ಏನು ತೋರಿಸಿರ್ತೀವೋ ಅದರಲ್ಲಿ ನಿಮಗೆ ಇಷ್ಟ ಆದರೆ ಮಾತ್ರ ಅದನ್ನು ಅಳವಡಿಸ್ಕೊಳ್ಳಿ, ಇಷ್ಟ ಆಗಿಲ್ಲ ಅಂದರೆ ಬಿಟ್ಟುಬಿಡಿ ಅದನ್ನು. ಅದನ್ನೇ ಒಂದು ದೊಡ್ಡ ಇಶ್ಯೂ ಥರ ಮಾಡಬೇಡಿ ಅಷ್ಟೇ. ನೋಡಿ, ಮಾತಾಡ್ತಾ ಮಾತಾಡ್ತಾ ನನ್ನ ಪಲ್ಯ ಕೂಡ ಆಯಿತು. ಜಸ್ಟ್ ಒಗ್ಗರಣೆ ಹಾಕಿದೆ ಅಷ್ಟೇ. ನನಗೆ ಹಸಿಮೆಣಸು ಹೆಚ್ಚೋದು ನೆನಪು ಮರ್ತು ಹೋಗ್ಬಿಟ್ಟಿತ್ತು, ಹಾಗಾಗಿ ನಾನು ಚೂರೇ ಚೂರು ಸೂಜಿ ಮೆಣಸಿನ ಪುಡಿ ಹಾಕಿದೆ. ಬರೀ ಅರಿಶಿನ ಈರುಳ್ಳಿ ಅಷ್ಟೇ ಹಾಕಿ ಒಂದು ಜಸ್ಟ್ ಒಗ್ಗರಣೆ ಮಾಡಿದೆ. ಒಂದು ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಹಾಕಿದೆ ಅಷ್ಟೇ. ಟೈಮು ಈಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ ಅನಿಸುತ್ತೆ, ಅಥವಾ ಒಂದು ಕಾಲಾಯಿತೋ ಏನೋ ನನಗೂ ಗೊತ್ತಿಲ್ಲ. ನಾನಿವಾಗ ದಿನ ಅಡುಗೆನ ಲೇಟಾಗಿ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಲೇಟಾಗಿ ಬರ್ತಾರಲ್ವ, ಮುಂಚೆ ಮಾಡೋದೇನಕ್ಕೆ ತಣ್ಣಗೆ ಊಟ ಮಾಡೋದು ಅಂತ ಸ್ವಲ್ಪ ಲೇಟಾಗಿಯೇ ಮಾಡ್ತಾಯಿದ್ದೀನಿ. ಇದು ಬೀಟ್ರೋಟ್ ಸಾಂಬಾರಿಗೆ ಒಗ್ಗರಣೆಗೆ ಈರುಳ್ಳಿ ಹಾಗೆ ಟೊಮೆಟೊ ಕರಿಬೇವನ್ನ ಹಾಕಿದ್ದೀನಿ. ಆನಂತರ ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ರುಬ್ಬಿರೋ ಕಾಯಿ ತುರಿನ ಒಂಚೂರೇ ಹಾಕಿಬಿಟ್ಟು ಅದಕ್ಕೆ ಉಪ್ಪು, ಹುಳಿ, ಖಾರ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಬೀಟ್ರೋಟ್ ಸಾಂಬಾರು ಕೂಡ ರೆಡಿ. ಇವತ್ತು ನನ್ನ ಫೇವ್ರೆಟ್ ಬೀಟ್ರೋಟ್ ಸಾಂಬಾರು. ಹಾಗೆಯೇ ಇವತ್ತೆಲ್ಲ ನನಗಿಷ್ಟವಾಗಿರೋದನ್ನು ನಾನು ಮಾಡ್ಕೊಂಡಿದ್ದೀನಿ. ಇಲ್ಲ ಹಾಗೆ ಕೋ ಇನ್ಸಿಡೆಂಟಲ್ಲಿ ಆಯಿತು ಅಷ್ಟೇ. ನಂಗೆ ಕೋಸಿನ ಪಲ್ಯನೂ ಅಷ್ಟೇ ತುಂಬ ಇಷ್ಟ, ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡೋದಕ್ಕೆ. ಚಿನ್ನಿ ಇದ್ದಾಳಲ್ವ, ಹಾಗಾಗಿ ನಾನು ಪಲ್ಯ ಆ ಥರದ್ದೆಲ್ಲ ಏನಾದರೂ ಒಂದೊಂದು ಎರಡೆರಡು ಐಟಮ್ ಮಾಡ್ತೀನಿ. ಇಲ್ಲ ಇವಾಗ ನಾನು ಕೂಡ ಸ್ವಲ್ಪ ಮಾಡೋಣ ಅಂತ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ. ಶ್ರೇಯು ಹೋದ್ಮೇಲೆ ತುಂಬ ಒಂಥರ ಬರೀ ಅದೇ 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 ಅಂದ್ಕೊತಾ ಇದ್ದೆ. ಇವಾಗ ಸ್ವಲ್ಪ ಅದರಿಂದ ಹೊರಗೆ ಬರೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಬೀಟ್ರೋಟ್ ಸಾಂಬಾರು ಕಲರ್ ನೋಡಿದ್ರೇ ಊಟ ಮಾಡಬೇಕು ಅನ್ಸುತ್ತಲ್ಲ ನಿಮಗೆಲ್ಲ. ಮಾಡ್ಕೊಂಡು ಊಟ ಮಾಡಿ ನೆಕ್ಸ್ಟ್ ಡೇ. ಹಾಗೆ ನನಗಂತೂ ನಮ್ಮ ಮನೆಯವ್ರು ಬಂದು ಅವ್ರ ಸ್ನಾನ ಎಲ್ಲ ಮುಗಿಸೋಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಹಶುವು ಅಂದರೆ ಹಶುವಾಗಿತ್ತು. ಚಿನ್ನಿ ಅದನ್ನು ಮಾಡ್ತಾಯಿದ್ಲು, ನಾನಂತೂ ಊಟ ಮಾಡ್ತೀನಿ ಅಂತ ಹೇಳಿ ನಾನು ಊಟ ಕುತ್ಕೊಂಡೇ ಬಿಟ್ಟೆ. ಅವಳು ಮಾಡಿಕೊಂಡು ಆಮೇಲೆ ಎಲ್ಲರಿಗೂ ಎರಡೆರಡೇ ಮಾಡು ಅಂತ ಹೇಳಿದ್ದೆ ನಾನು. ಹಾಗಾಗಿ ಅಷ್ಟೇ ಸ್ವಲ್ಪ ಮಾತ್ರ ಮಾಡಿದ್ಲು. ಇದು ಆರು ಮದಲೆ ಕಾಯಿನೋ ಆರು ಮರಳು ಕಾಯಿನೋ ಏನೋ ಅಂತಾರೆ, ನನಗೆ ಗೊತ್ತಿಲ್ಲ ಅದು. ಅದ್ರ ಉಪ್ಪಿನಕಾಯಿನ ನಮ್ಮ ಮನೆಯವರು ತೊಗೊಂಡು ಬಂದಿದ್ದರು, ನಾನು ಹಾಕಿದ್ದಲ್ಲ. ತುಂಬಾ ಚೆನ್ನಾಗಿತ್ತು. ಆದರೆ ಕಳಲೆ ಉಪ್ಪಿನಕಾಯಿ ತಂದಿದ್ದರು. ಅದು ಈ ವರ್ಷದ ಕಳಲೆ ಅಲ್ಲ, ಹೋದ ವರ್ಷದ ಕಳಲೆ. ಅದನ್ನು ವಾಪಸ್ ಕೊಡಿ ಕೊಡಿ ಅಂತ ಎಷ್ಟು ಗಲಾಟೆ ಮಾಡ್ತಾಯಿದ್ದೀನಿ ಗೊತ್ತಾ ನಾನು.
ಅವ ಚಿನ್ನಿ ಕರಿಯೋಕೆ ಹೋದಾಗ ಅಲ್ಲೇನೋ ಸ್ನ್ಯಾಕ್ಸ್ ತರೋದಕ್ಕೆ ಅಂತ ಹೋದರು. ಅಲ್ಲಿ ಕಳಲೆ ಉಪ್ಪಿನಕಾಯಿ ಇದೆ ಅಂತ ಹೇಳಿದ್ರು. ಆಮೇಲೆ ನಾನು ತೊಗೊಬನ್ನಿ ನೋಡೋಣ ಅಂತ, ನನಗೇನು ಗೊತ್ತು ಅವ್ರು ಈ ವರ್ಷ ಕಳಲೆದಲ್ಲ ಹೋದ ವರ್ಷ ಕಳಲೆ ಉಪ್ಪಿನಕಾಯಿ ಕೊಟ್ಟು ಮೋಸ ಮಾಡಿದ್ದಾರೆ ನಮಗೆ. ನಂಗೆ ನಿಜ ಬೇಜಾರಾಯಿತು. ಅದನ್ನು ವಾಪಸ್ ಕೊಡಿ ಕೊಡಿ ಅಂತಿದ್ದೀನಿ. ನಮ್ಮನೆಯವ್ರು ನೀ ಹೇಳಿದ್ದಕ್ಕೆ ತಂದಿದ್ದು ಅಂತ ಅದನ್ನು ಹಾಗೆ ಇಟ್ಟಿದ್ದಾರೆ. ಸುಮ್ಮನೆ ನೂರು ರೂಪಾಯಿ ದಂಡ ಆಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.